ತಿಕೋಟ ತಹಶೀಲ್ದಾರ್ ಕಚೇರಿಯಲ್ಲಿ ಶ್ರೀ ಸೇವಾಲಾಲ್ ಜಯಂತಿ ಮತ್ತು ಗಣ್ಯರ ಉಪಸ್ಥಿತಿ. ಇಂದು ತಿಕೋಟ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಕ್ರಾಂತಿಕಾರಿ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತಿ ಕಾರ್ಯಕ್ರಮದಲ್ಲಿ ಪ್ರಮುಖ ರೈತ ಮುಖಂಡರು ಭಾಗವಹಿಸಿದ್ದರು. ಮುಖ್ಯಾಂಶಗಳು: ಮೋತಿಲಾಲ್ ಚವಾಣ್ ಇವರು ಕರ್ನಾಟಕ ರಾಜ್ಯ ರೈತ ಸಂಘದ ಜೈ ಜವಾನ್ ಜೈ ಕಿಸಾನ್ ರಾಜ್ಯ ಅಧ್ಯಕ್ಷರಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕರ್ನಾಟಕ ರಾಜ್ಯ ಸಂಚಾಲಕ ರಜಾಕಸಾಬ ಮಕಾಂದಾರ, ತಿಕೋಟ ತಾಲೂಕಾ ಅಧ್ಯಕ್ಷ ಸಕಾರಾಮ ಲಮಾಣಿ, ಜಾಲಗೇರಿ ಗ್ರಾಮ ಅಧ್ಯಕ್ಷರು ಸಂತೋಷ ಚವ್ಹಾಣ, ಟಕ್ಕಳಕಿ ಗ್ರಾಮ ಅಧ್ಯಕ್ಷ ಸಂತೋಷ್ ಲಾಲ್ ಸಿಂಗ್ ರಾಥೋಡ್, ಮರಾಠ ಸಮಾಜ ಅಧ್ಯಕ್ಷರು ರವಿ ಮಹಾರಾಜ್, ವಾರ್ಡ್ ನಂಬರ್ ಇಪ್ಪತ್ತೈದು ಅಧ್ಯಕ್ಷ ಅಶ್ವಾಕ್ ಇನಾಂದಾರ್. ಗಣ್ಯರ ಉಪಸ್ಥಿತಿ: ಕರ್ನಾಟಕ ಬಂಜಾರ ಸಮಾಜದ ಅಧ್ಯಕ್ಷರಾದ ರೇಣುಬಾಬು ಮಹಾರಾಜರು, ಜಿಲ್ಲಾ ಗೌರವಾಧ್ಯಕ್ಷರಾದ ಶಂಕರ್ ಏಂಕುಂಡಿ ಮತ್ತು ಇತರ ಸ್ಥಳೀಯ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಗ್ರಾಮಗಳ ಸಹಭಾಗಿತ್ವ: ಟಕ್ಕಳಿ, ಜಲಗೇರಿ, ಒಬ್ನೂರು ಮತ್ತು ಸೋಮದೇವರಹಟ್ಟಿ ತಾಂಡಾಗಳ ಮುಖಂಡರು ಮತ್ತು ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಸೇವಾಲಾಲ್ ಮಹಾರಾಜರಿಗೆ ಗೌರವ ಸಲ್ಲಿಸಿದರು. ಈ ಕಾರ್ಯಕ್ರಮವು ರೈತ ಸಂಘಟನೆಗಳು ಮತ್ತು ಬಂಜಾರ ಸಮಾಜದ ಮುಖಂಡರ ಒಗ್ಗಟ್ಟಿನೊಂದಿಗೆ ಯಶಸ್ವಿಯಾಗಿ ಜರುಗಿತು.
ಸೇವಾಲಾಲ್ ಜಯಂತಿ ಆಚರಣೆ ಮಾಡ್ತೀವಿ ನಾವು. ಆ, ಪ್ರತಿಯೊಂದು ಆಫೀಸ್ ಒಳಗೆ ಸರ್ಕಾರ ಏನ ಹೇಳ್ಯಾರ, ತಹಸೀಲ್ದಾರ್ ಆಫೀಸ್ ಆಗಲಿ, ಡಿ ಸಿ ಆಫೀಸ್ ಆಗಲಿ, ಎಲ್ಲಾ ಕಡೆ ನಾವು ಕಾರ್ಯಕ್ರಮ ಮಾಡ್ತೇವೆ. ನಾವು ತಿಕೋಟ ಒಳಗೆ ಹಲವಾರು ವರ್ಷದಿಂದ ನಮ್ಮ ಪಿಂಟು ಮಹಾರಾಜ ನೇತೃತ್ವ ಒಳಗ ನಾವು ಹಲವಾರು ವರ್ಷದಿಂದ, ಈಗ ಒಂದ್ ನಾಲ್ಕೈದು ವರ್ಷ ಐತಿ, ಮೆರವಣಿಗೆ ಮಾಡ್ತೀವಿ, ಎಲ್ಲಾ ರೀತಿ ಅವ್ರು ಮಾಡ್ತಾರೆ. ಪಿಂಟು ಮಹಾರಾಜ ಏನ್ ಬೇಡಿಕೆ ಐತಪ್ಪ ಅಂದ್ರೆ, ಈ ನಮ್ಮ ಸೋಮದ್ರಹಟ್ಟಿ, ನಮ್ಮ ತಿಕೋಟ ಇದ್ರೊಳಗ ಮತಕ್ಷೇ ಬಬಲೇಶ್ವರ ಮತಕ್ಷೇತ್ರ ಒಳಗೆ ಐವತ್ತೆರಡು ತಾಂಡ ಐತಿ. ಆ ಐವತ್ತೆರಡು ತಾಂಡ ಪಿಂಟು ಮಹಾರಾಜ್ ಏನ್ ಮಾಡ್ಬೇಕಂತ ಕೇಸಿ ಅವ್ರು ಗುರಿ ಹೊಂದ್ಕೊತಾರೆ. ಪ್ರತಿಯೊಂದ ಊರೊಳಗ, ಈಗ ಬಬಲೇಶ್ವರ ಒಳಗ ಒಂದ್ ಸರ್ಕಲ್ ಬೇಕು, ತಿಕೋಟ ಒಳಗ ಒಂದ್ ಸರ್ಕಲ್ ಬೇಕಂತ ಕೇಸಿ ನಮ್ಮ ಯಾರು ಬೇಡಿಕೆ ಇಲ್ಲ. ಮೊನ್ನೆ ಯಾರು ನೀವು ಬಂದಿಲ್ಲ ಅಂದ್ರೆ ಪಿಂಟು ಮಹಾರಾಜ್ ಅವ್ರು ಬಂದ್ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಹತ್ರ ಕೂತ್ ಒಂದ್ ತಾಸು ಮೀಟಿಂಗ್ ಮಾಡ್ತಾರೆ. ಒಂದ್ ತಾಸು ಮೀಟಿಂಗ್ ಮಾಡಿ ಪಿಂಟು ಮಹಾರಾಜ್ ಏನಂತ, ನಮ್ಗ ಒಂದ್ ಸರ್ಕಲ್ ಮಾಡ್ಕೊಡ್ರಿ, ಮತ್ತ ನಾವು ಇಲ್ಲಿ ಒಂದ್ ಭವನ್ ಕಟ್ಕೊಡ್ರಿ ಅದಕ್ಕೆ ತುಂಬಾ ದಿವಸದ ಅವ್ರ ಬೇಡಿಕೆ ಐತಿ. ಆ ಬೇಡಿಕೆಗೆ ನೀವು ಎಲ್ಲಾರು ಹಿಂಗೆ ಸಾಥ್ ಕೊಟ್ರೆ ಪಿಂಟು ಮಹಾರಾಜ್ ಕನಸೇನು ದೂರ ಇಲ್ಲ, ಸ್ವಲ್ಪ ಹತ್ರ ಬರ್ತಾವ. ಈಗ ಒಂದ್ ವರ್ಷ ಎರಡು ವರ್ಷ ವರ್ಷ ಒಳಗೆ ನಮ್ಗೆ ಒಂದ್ ಭವನ ಒಂದ್ ಸರ್ಕಲ್ ಆಗ್ಬೇಕಂತ ತುಂಬಾ. ಬನ್ನಿ, ರಾತ್ರಿ ಬಂದಿದ್ರ ನಾವೆಲ್ಲಾರು ಸೇರಿ, ನೀವೆಲ್ಲರೂ ರಾತ್ರಿ ಬಂದಿದ್ರೆ ನಾ ರಾತ್ರಿನೇ ಸರ್ಕಲ್ ಹಾಕ್ತಿದ್ವಿ. ಯಾಕಂದ್ರೆ ಇನ್ನ ನಮ್ಮ ಇನ್ನ ಒಂದು ಮುಂದಿನ ಆ, ಇದು ಮುಂದಿನ ವರ್ಷ ಇದೇ ಜ- ಜಯಂತಿ ದಿವಸ ನಾವು ತಿಕೋಟ ಒಳಗೆ ಒಂದು ಸರ್ಕಲ್ ಮಾಡಿ ನಮ್ಮ ಬಂಜಾರ ಸ- ಸಮಾಜ ವತಿಯಿಂದ, ಪಿಂಟು ಮಹಾರಾಜ್ ವತಿಯಿಂದ ಒಂದ್ ಸರ್ಕಲ್ ಮಾಡ್ಬೇಕಂತ ಕೇಸಿ ಹೇಳ್ತಾ ಇದ್ದಾರೆ ಪಿಂಟು ಮಹಾರಾಜ್ರ. ನಾವು ಎಲ್ಲಾರು ಪಿಂಟು ಮಹಾರಾಜ್ ಸಾಥ್ ಕೊಟ್ಟು ಕೇಸಿ ಇವತ್ತು ನಾವು ತಿಕೋಟ ಒಳಗೆ ಸರ್ಕಲ್ ಮಾಡೇ ತೀರ್ಬೇಕಂತ ಕೇಸಿ ನಾವು ಇದು ಮಾಡ್ತೀವಿ.
ಅವರಿಗೆ, ರವಿ ಮಹಾರಾಜ್ ಅವರಿಗೆ, ಎಲ್ಲ ಮಹಾರಾಜ್ ಅವರಿಗೆ, ಎಲ್ಲ ನಾಯಕರು ತಾನೇ ಹಿರಿಯ.
ಅವರಿಗೆ ಸಂಬಂಧಪಟ್ಟ ತಾಲೂಕು ಆಡಳಿತದಿಂದ ಎಲ್ಲರಿಗೂ ಮೊದಲನೇದಾಗಿ ನಾವು ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೀವಿ. ಮಾನ್ಯ ಸರ್ಕಾರದ ನಿರ್ದೇಶನದ ಪ್ರಕಾರ ನಾವು ಇವತ್ತಿನ ದಿನ ಆ ಸಂತ ಸೇವಾಲಾಲ ದಿನಾಚರಣೆಯನ್ನು ನಾವು ಪ್ರತಿ ವರ್ಷ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸಂತ ಸೇವಾಲಾಲ್ ಅವರು ಯಾವ ರೀತಿ ಬಾಲ್ಯದಿಂದ ಯಾವ ರೀತಿಯಾಗಿ ತಮ್ಮ ಒಂದು ಕನಸುಗಳನ್ನು ಕಂಡಿದ್ರು, ಸಮಾಜಕ್ಕೆ ಯಾವ್ಯಾವ ರೀತಿ ದ್ವೇಷ, ಅಸೂಯೆ, ಜಾತಿ ಭೇದ ಭಾವಗಳನ್ನು ಬಿಟ್ಟು ನಾವು ಸಮಾಜದಲ್ಲಿ ನಡಿ ನಡ್ಕೋಬೇಕು ಅಂತ ಅನ್ನೋದ್ರ ಬಗ್ಗೆ ಮತ್ತು ಶಿಕ್ಷಣದ ಬಗ್ಗೆ ಅತಿ ಮಹತ್ವವನ್ನು ಕೊಟ್ಟಂತ ಸೇವಾಲಾಲ್ ಜಯಂತಿಗೆ ಸಂಬಂಧಪಟ್ಟಂತೆ ಸರ್ಕಾರ ಅವರ ಆದರ್ಶ, ಅವರ ತತ್ವ, ಅವರ ಒಂದು ಮಾರ್ಗದರ್ಶನಗಳಲ್ಲಿ ನಾವು ನಡಿಬೇಕಂತಂದ್ರೆ ಸೇವಾಲಾಲ್ ಜಯಂತಿಯನ್ನು ಸರ್ಕಾರ ಪ್ರತಿಯೊಂದು ಜಯಂತಿಯನ್ನು ಆ, ನಿರ್ಧಾರ ಮಾಡಿದೆ. ಆದ್ದರಿಂದ ನಾವು ಗಳೆಲ್ಲರೂ ಸೇವಾಲಾಲ್ ಮಹಾರಾಜರು ಪ್ರತಿಯೊಂದು ಕಡೆ ನಾನು ಬರ್ತಾ ಇರ್ತೀನಿ. ಈಗಾಗಲೇ ನಾನು ನಿನ್ನೆನೆ ಆ, ಒಂದು ನಿಮ್ಮ ಆ, ಈಗಾಗಲೇ ಬಂಜಾರ ಸಮಾಜದವರು ನೀವು ಸರ್ಕಾರ ವತಿಯಿಂದ ಒಂದು ಲಕ್ಷ ಮಂದಿಗೆ ನಿನ್ನೆ ನಾವು ಮಾನ್ಯ ಸ- ಸರ್ಕಾರ ಒಂದು ಹಕ್ಕುಪತ್ರಗಳು ವಿತರಣೆ ಮಾಡಿತ್ತು ನಿನ್ನೆ ನಾವು ಹಾವೇರಿಯಲ್ಲಿ. ಆ, ಭಾರಿ ಅಂದ್ರೆ ಭಾರಿ ಒಳ್ಳೆಯ ಕಾರ್ಯಕ್ರಮ. ನಿಮ್ಮ ಸಮುದಾಯದವರು ಬಂದು ನಿನ್ನೆ ಒಂದು ಲಕ್ಷ ಮಂದಿ ನಿನ್ನೆ ಹಕ್ಕುಪತ್ರ ತಗೊಂಡ್ರು. ಅದರಿಂದಾಗಿ ಸರ್ಕಾರ ಒಂದು ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಹಕ್ಕುಪತ್ರಗಳು ಸಹಿತ ನಮ್ಮ ಕಚೇರಿಯಿಂದ ಇಡೀ ನಮ್ಮ ರಾಜ್ಯದಲ್ಲಿ, ನಮ್ಮ ಬಿಜ Bijapur ಜಿಲ್ಲೆಯಲ್ಲಿ ತಿಕೋಟ ಹೈಯೆಸ್ಟ್ ನಾವು ತಮ್ಮ ಸಮಾಜದವರು ಯಾರು ಸರ್ಕಾರಿ ಜಮೀನದಲ್ಲಿರ್ಬೋದು, ಖಾಸಗಿ ಜಮೀನದಲ್ಲಿರ್ಬೋದು, ಅಂಥವ್ರಿಗೆಲ್ಲರಿಗೂ ನಿನ್ನೆ ಹಕ್ಕು ಕೊಟ್ ಪತ್ರ ಕೊಡುವಂಥ ಒಂದು ವ್ಯವಸ್ಥೆ ಅಂತೂ ನಾವು ಸಹಿತ ಮಾಡಿದ್ವಿ. ಇನ್ನು ಮುಂಬರುವ ದಿನಗಳಲ್ಲಿ ಸಹಿತ ಸಮುದಾಯದಲ್ಲಿ ಯಾರೇ ಇರಲಿ, ಕಟ್ಟ ಕಡೆ ವ್ಯಕ್ತಿಗಾದ್ರೂ ಸಹಿತ ಸರ್ಕಾರದವರಿಗೆ ಏನು ಸವಲತ್ತು ಕೊಡಬೇಕು ನಾವು ಕೊಟ್ಟೇ ಕೊಡ್ತಾ ಇದೀವಿ. ಆದ್ದರಿಂದ ತಾವುಗಳೆಲ್ಲರೂ ದಯಮಾಡಿ ಸಂತ ಸೇವಾಲಾಲ ಜಯಂತಿಯರ ಏನು ಮಾರ್ಗಗಳಿದಾವ, ಅವರ ತತ್ವಗಳವ, ಆ ದ್ವೇಷ, ಅಸೂಯೆ ಅವಕ್ಕೆ ನಾವು ಏನು ಒತ್ತು ಕೊಟ್ಟಿದ್ರು ಆ ಒತ್ತು ಪ್ರಕಾರ ನಾವು ಮಾಡ. ಈಗಾಗಲೇ ಮೊನ್ನೆ ಮೀಟಿಂಗ್ದಾಗ ಹೇಳಿದ್ದೆ ನಾನು, ಸೇವಾಲಾಲ ಜಯಂತಿಯನ್ನು ಆಡಂಬರವನ್ನು ಮಾಡಿಗೇಸಿ ನಾವು ಆಚರಣೆ ಮಾಡೋದು ಬೇಡ. ಅವರ ತತ್ವ ಆದರ್ಶಗಳನ್ನೆಲ್ಲರೂ ನಾವು ಆ ಸಮಾಜಕ್ಕೆ ಮುಂದಿನ ಪೀಳಿಗೆಗೆ ಸಹಿತ ಕೊಡಬೇಕಾದ್ರೆ ಪುಸ್ತಕ ರೂಪದಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ಪ್ರತಿಯೊಂದು ಇಷ್ಟು ಜನ ಬಂದಿದ್ರಿ, ಐವತ್ತರಿಂದ ಅರವತ್ತು ಜನ. ಇವತ್ತು ನಾನು ಆಕ್ಚುಲಿ ನಮ್ಮ ಆಫೀಸಿನಲ್ಲಿ ಇವತ್ತು ಒಳ್ಳೆ ದಿನ ಅಂದ್ರೆ ಶಿವರಾತ್ರಿ. ಶಿವರಾತ್ರಿ ದಿನ ಅಂದ್ರೆ ಇವತ್ತು ಲೋಬಾನ ಹಾಕಿ ಇದು ಮಾಡಿದಾಗ ನಾವು ಆಕ್ಚುಲಿ ನಮ್ಮ ಮೈಯೆಲ್ಲ ರೋಮಾಂಚನ ಆಯ್ತು. ಯಾಕಂದ್ರೆ ನಾವು ಅಮಾವಾಸ್ಯೆ ದಿನ ಮನೆಯಲ್ಲಿ ಮಾತ್ರ ನಾವು ಲೋಬಾನ ಹಾಕಿ ಇದು ಮಾಡ್ಕೊಳ್ತೀವಿ.
ಸರ್, ಮತ್ತೆ ಮಹಿಳಾರು ಮಹಿಳಾರು ಅದಾರ್ರಿ ಅಶೋಕ್.
ಆದ್ರಿಂದ ಇವತ್ತು ಒಳ್ಳೆ ರೀತಿಯಿಂದ ನಮ್ಮ ಒಂದು ನಮ್ಮ ತಹಸೀಲ್ದಾರ್ ಆಫೀಸ್ಗೆ ಒಂದು ಕಳೆನೂ ಕಟ್ಟಿತ್ತು. ಇವತ್ತು ಒಳ್ಳೆ ರೀತಿಯಿಂದ ತಾವು ಒಂದು ದಿನಾಚರಣೆ ಒಂದು ಈ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀರಿ. ಆದ್ದರಿಂದ ತಮಗೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ತಾಲೂಕು ಆಡಳಿತ ವತಿಯಿಂದ ಆ, ಹೃದಯಪೂರ್ವಕವಾದ ತಮಗೆ ಅಭಿನಂದನೆ, ಧನ್ಯವಾದಗಳು.